ಮೋದಿಯವರು ಇವತ್ತು ಲೋಕಸಭೆಯಲ್ಲಿ ನಿಂತು ಮತ್ತೆ ಬಣ್ಣದ ಮಾತುಗಳನ್ನಾಡಿದ್ರು. ಸ್ಪೀಕರ್ ವಿಚಾರದಲ್ಲಿ, ಲೋಕಸಭೆ ಕಲಾಪದ ವಿಚಾರದಲ್ಲಿ ಬಣ್ಣದ ಮಾತಿನ ಬಲೂನ್ ಹಾರಿಬಿಟ್ರು. ಅದನ್ನ Rahul Gandhi ಒಂದೇ ಏಟಿಗೆ ಪಂಕ್ಚರ್ ಮಾಡಿಬಿಟ್ರು. ಅಲ್ಲಿಗೆ ಲೋಕಸಭೆಯಲ್ಲಿ ಮೋದಿ ವರ್ಸಸ್ Rahul Gandhi ಕದನ ಶುರುವಾಗಿದೆ.
आपके मार्गदर्शन में 17वीं लोकसभा उसकी प्रोडक्टिविटी 25 साल के हाईएस्ट लेवल पर 97% रही।
The question is not how efficiently the House is run. The question is how much of India's voice is being allowed to be heard in this House.
ಇದು ಅಸಲಿ ಆಟದ ಆರಂಭ. ಕಳೆದ 10 ವರ್ಷಗಳ ಲೋಕಸಭೆಯಲ್ಲಿ ಒಂದು ಲೆಕ್ಕವಾದ್ರೆ ಇನ್ಮುಂದೆ ಬೇರೆಯೇ ಲೆಕ್ಕ. ಯಾಕಂದ್ರೆ ಲೋಕಸಭೆಯಲ್ಲಿ ವಿಪಕ್ಷಗಳಿಗೂ ಬಲ ಇದೆ, ಅಧಿಕೃತ ವಿಪಕ್ಷ ನಾಯಕರು ಇದ್ದಾರೆ. ಅಧಿಕೃತ ವಿಪಕ್ಷ ನಾಯಕ Rahul Gandhi ಆಗಿದ್ದಾರೆ.
Rahul Gandhi as the leader of opposition in the Lok Sabha.
ಇಡೀ ದೇಶಕ್ಕೆ ಗೊತ್ತಿರುವಂತೆ ನಮ್ಮ ಪ್ರಧಾನಿ ಮೋದಿ ಸರ್ವಾಧಿಕಾರಿ ತರ ನಡೆದುಕೊಳ್ತಾರೆ. ಇನ್ನೊಂದೆಡೆ Congress ನಾಯಕ Rahul Gandhi ಪ್ರಜಾಪ್ರಭುತ್ವದ ಗಟ್ಟಿ ಧ್ವನಿಯಾಗಿ ಗುರುತಿಸಿಕೊಂಡಿದ್ದಾರೆ. ಕೊನೆಗೂ ಲೋಕಸಭೆಯಲ್ಲಿ ಇಬ್ಬರ ಮುಖಾಮುಖಿಯಾಗಿದೆ. ಮಾತಿನ ಮಲ್ಲ ಮೋದಿ ಮತ್ತು ಮಾತುಗಾರ Rahul Gandhi 18ನೇ ಲೋಕಸಭೆಯಲ್ಲಿ ಎದುರು ಬದುರಾಗಿದ್ದಾರೆ. ಮೋದಿಯವರನ್ನ ಕಟ್ಟಿ ಹಾಕುವ ತಾಕತ್ತುಳ್ಳ Rahul Gandhi ಪ್ರತಿಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಹೀಗಾಗಿ 10 ವರ್ಷಗಳ ಕಾಲ ಸಂಸತ್ತಿನ ಕೆಳಮನೆಯಲ್ಲಿ ಮೆರೆದಾಡಿದ್ದ ಮೋದಿಯವರಿಗೆ ಈಗ ನಿಜವಾದ ಸವಾಲು ಎದುರಾಗಿದೆ. ಅಸಲಿ ಆಟ ಈಗ ಶುರುವಾಗಿದೆ.
Shri Rahul Gandhi.
I, Rahul Gandhi, I will faithfully discharge the duty upon which I am about to enter. The government has political power, but the opposition also represents the voice of India's people.
18ನೇ ಲೋಕಸಭೆಯಲ್ಲಿ ಮೋದಿಯವರು ಲೋಕಸಭೆಯ ಸದನ ನಾಯಕನಾದರೆ Rahul Gandhi ಪ್ರತಿಪಕ್ಷದ ನಾಯಕ. ಕೊನೆಗೂ Rahul Gandhi ವಿಪಕ್ಷ ನಾಯಕ ಸ್ಥಾನಕ್ಕೆ ಒಪ್ಪಿಕೊಂಡು ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಮೋದಿಯವರನ್ನ ಎದುರಿಸಲು ರಾಹುಲ್ ಗಾಂಧಿಯೇ ಸೂಕ್ತ ನಾಯಕ ಎಂಬ ನಿರ್ಧಾರಕ್ಕೆ ಬಂದಿರುವ Congress ಮತ್ತು ಇಂಡಿಯಾ ಒಕ್ಕೂಟದ ಪಕ್ಷಗಳು Rahul Gandhi ಅವರನ್ನ ಮುಂದೆ ನಿಲ್ಲಿಸಿದೆ. ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿ ಸದನದ ಒಳಗೆ ಬಂದ ರಾಹುಲ್ ಗಾಂಧಿಗೆ ಎಲ್ಲರಿಂದಲೂ ಗೌರವ ಸಿಕ್ತು. ಇದೇ ಮೊದಲ ಬಾರಿಗೆ ಮೋದಿಯವರು ರಾಹುಲ್ ಗಾಂಧಿಯನ್ನ ಪಕ್ಕಕ್ಕೆ ಕರೆದು ಕೈಕುಲುಕಿ ಗೌರವಿಸುವಂತಾಯಿತು. ಇನ್ನು ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿ Rahul Gandhi ಮೊದಲ ದಿನವೇ ದೇಶದ ಗಮನ ಸೆಳೆದರು. ಕಳೆದ ಕೆಲ ವರ್ಷಗಳಿಂದ ಗಟ್ಟಿತನದ ಮಾತುಗಳಿಂದ ದೇಶದ ಗಮನ ಸೆಳೆದಿರುವ Rahul Gandhi ಇವತ್ತು ಪ್ರತಿಪಕ್ಷದ ನಾಯಕರಾಗಿ ಮಾಡಿದ ಮೊದಲ ಭಾಷಣ ಕೂಡ ಪೂರ್ತಿ ದೇಶದ ಗಮನ ಸೆಳೆದಿದೆ. ಅವರ ಮಾತುಗಳು ತುಂಬಾ ಸದ್ದು ಮಾಡಿದೆ.
This house represents the voice of India's people. The government has political power, but the opposition also represents the voice of India's people. And this time, the opposition represents significantly more voice of the Indian people than it did last time. Speaker sir, it is very important that cooperation happens on the basis of trust. It is very important that the voice of the opposition is allowed to be represented in this house. I'm confident that you will allow us to represent our voice, allow us to speak, allow us to represent the voice of the people of India.
ನೂತನ ಸ್ಪೀಕರ್ ಅವರನ್ನ ಅಭಿನಂದಿಸ್ತಾ ಮಾತನಾಡಿದ Rahul Gandhi, ಸಂಸತ್ ಅಂದ್ರೆ ಭಾರತದ ಧ್ವನಿ ಎಂದು ನೆನಪಿಸಿಕೊಟ್ರು. ಪ್ರತಿಪಕ್ಷಗಳು ಕೂಡ ದೇಶದ ಜನರ ಪ್ರತಿನಿಧಿಗಳು ಅಂತ ಪಾಠ ಮಾಡಿದ್ರು. ಈ ಸಲ ಪ್ರತಿಪಕ್ಷಗಳು ದೇಶದ ಹೆಚ್ಚಿನ ಜನ ಧ್ವನಿಯಾಗಿದೆ ಎಂದು ತಿಳಿಸ್ಕೊಟ್ರು. ಸಹಕಾರ ಬೇಕಿದ್ರೆ ನಂಬಿಕೆ, ವಿಶ್ವಾಸವೂ ಇರಬೇಕು ಎಂದು ಹೇಳಿದ್ರು. ಪ್ರತಿಪಕ್ಷಗಳ ಧ್ವನಿಗೆ ನೀವು ಹೆಚ್ಚಿನ ಅವಕಾಶ ಕೊಡಬೇಕೆಂದು ಕೇಳಿಕೊಂಡ್ರು. ಇದೇ ವೇಳೆ ಪ್ರಧಾನಿ ಮೋದಿಯವರಿಗೂ Rahul Gandhi ಟಾಂಗ್ ಕೊಟ್ರು. Rahul Gandhi ಭಾಷಣಕ್ಕೂ ಮುನ್ನ ಸ್ಪೀಕರ್ ಆಗಿ ಮರು ಆಯ್ಕೆಯಾಗಿರುವ ಓಂ ಬಿರ್ಲಾ ಅವರನ್ನ ಅಭಿನಂದಿಸ್ತಾ ಮಾತನಾಡಿದ ಪ್ರಧಾನಿ ಮೋದಿಯವರು ಕಳೆದ 17ನೇ ಲೋಕಸಭೆಯಲ್ಲಿ ಸ್ಪೀಕರ್ ಅವರ ಕಾರ್ಯವೈಖರಿಯನ್ನ ಹಾಡಿ ಹೊಗಳಿದ್ರು. ನಿಮ್ಮ ನೇತೃತ್ವದಲ್ಲಿ ಸದನ ಸಮರ್ಥವಾಗಿ ನಡೆದಿದೆ ಎಂದು ಮೋದಿಯವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರಧಾನಿಯವರ ಈ ಮಾತಿಗೆ Rahul Gandhi ತನ್ನ ಭಾಷಣದಲ್ಲಿ ತೀಕ್ಷ್ಣವಾದ ತಿರುಗೇಟು ಕೊಟ್ಟಿದ್ದಾರೆ. ಇಲ್ಲಿ ಸದನ ಎಷ್ಟು ಸಮರ್ಥವಾಗಿ ನಡೆಯಿತು ಎನ್ನುವುದು ಪ್ರಶ್ನೆಯಲ್ಲ ಎಂದ Rahul Gandhi, ಭಾರತದ ಧ್ವನಿಗಳಿಗೆ ಸದನದಲ್ಲಿ ಎಷ್ಟು ಅವಕಾಶ ಸಿಕ್ಕಿದೆ ಅಂತ ಕೇಳಿತು. ಪ್ರತಿಪಕ್ಷಗಳ ಧ್ವನಿಗಳನ್ನ ದಮನ ಮಾಡಿ ಸದನವನ್ನ ಸಮರ್ಥವಾಗಿ ಚಲಾಯಿಸ್ತೇವೆ ಎಂಬುದು ಪ್ರಜಾಪ್ರಭುತ್ವಕ್ಕೆ ವಿರೋಧವಾದ ವಿಚಾರ ಎಂದರು.
आपके मार्गदर्शन में 17वीं लोकसभा उसकी प्रोडक्टिविटी 25 साल के हाईएस्ट लेवल पर 97% रही।
Speaker sir, the question is not how efficiently the House is run. The question is how much of India's voice is being allowed to be heard in this House. Speaker sir, so the idea that you can run the House efficiently by silencing the voice of the opposition is a non-democratic idea. And this election has shown that the people of India expect the opposition to defend the constitution, the Samvidhan of this country.
ಹೌದು, ಕಳೆದ 10 ವರ್ಷಗಳಲ್ಲಿ ಭಾರತದ ಪ್ರಜಾಪ್ರಭುತ್ವದ ಶಿಖರವಾದ ಸಂಸತ್ನಲ್ಲಿ ಪ್ರಜಾಪ್ರಭುತ್ವ ಎಂಬುದು ಅರ್ಥವೇ ಕಳೆದುಕೊಂಡಿತ್ತು. ಅಲ್ಲಿ ಕೇವಲ ಪ್ರಭುತ್ವ ಮೆರೆದಾಡಿತ್ತು. ಪ್ರತಿಪಕ್ಷಗಳ ಧ್ವನಿಗೆ ಅಲ್ಲಿ ಮಹತ್ವ ಸಿಕ್ಕಿರಲಿಲ್ಲ. ಕಾರಣ, ಲೋಕಸಭೆಯಲ್ಲಿ ಮೋದಿ ಕೂಟಕ್ಕೆ ಭಾರಿ ಬಹುಮತ ಇತ್ತು, ವಿಪಕ್ಷಗಳಿಗೆ ಸದಸ್ಯರ ಕೊರತೆ ಇತ್ತು. ಕಳೆದ 10 ವರ್ಷಗಳಲ್ಲಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳಿಗೆ ಬಲವೂ ಇರಲಿಲ್ಲ, ಧ್ವನಿಯೂ ಇರಲಿಲ್ಲ.
ಇದ್ದ ಅಲ್ಪ ಸ್ವಲ್ಪ ಧ್ವನಿಗಳನ್ನ ಮೋದಿಯವರ ಸರ್ವಾಧಿಕಾರಿ ಪ್ರಭುತ್ವ ದಮನ ಮಾಡಿತ್ತು. ಆ ಸಮಯದಲ್ಲೂ ಸದನದ ಒಳಗೆ ಮತ್ತು ಸದನದ ಹೊರಗೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದವರು Rahul Gandhi. ಅದೇ Rahul Gandhi ಈಗ ಅಧಿಕೃತ ವಿರೋಧ ಪಕ್ಷದ ನಾಯಕನಾಗಿ ಮೋದಿಯವರ ಮುಂದೆ ನಿಂತಿದ್ದಾರೆ. ವಿರೋಧ ಪಕ್ಷದ ನಾಯಕ ಅಂದ್ರೆ ಛಾಯಾ ಪ್ರಧಾನಿ ತರ. Rahul Gandhi ಈಗ ಶ್ಯಾಡೋ PM. ಅಲ್ಲದೆ ಹಲವು ಆಯ್ಕೆ ಸಮಿತಿಯಲ್ಲೂ ಮೋದಿಯವರ ಜೊತೆ Rahul Gandhi ಅವರು ಸ್ಥಾನ ಪಡೆಯಲಿದ್ದಾರೆ. Rahul Gandhi ಈಗ ಲೋಕಸಭೆಯಲ್ಲಿ ಮೋದಿಯವರಿಗೆ ಸರಿಸಮಾನಾಗಿ ನಿಂತಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಲೋಕಸಭೆಯಲ್ಲಿ Rahul Gandhi ಮಾತಾಡ್ತಾರೆ ಅಂದ್ರೆ ಅಲ್ಲಿ ಮೋದಿಯವರು ನಾಪತ್ತೆಯಾಗ್ತಾ ಇದ್ರು. ಆದ್ರೆ ಇನ್ಮೇಲೆ ಅಂಥ ಆಟಗಳಿಗೆ ಸ್ವಲ್ಪ ಕಡಿವಾಣ ಬೀಳಲಿದೆ.
This election has shown that the people of India expect the opposition to defend the constitution, the Samvidhan of this country.
ಒಟ್ನಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ Rahul Gandhi ಅವರ ಆಯ್ಕೆ ಮೋದಿಯವರ ಆಟಕ್ಕೆ ಬ್ರೇಕ್ ಹಾಕೋದು ಗ್ಯಾರಂಟಿ.
Jai Hind, Jai Samvidhan.